ಹಲೋ.
ಹ್ಮ್.
ಹಲೋ.
ಹೇಳಲ್ಲಿ.
ಏಯ್, ಯಾರ ನೀನು ನಮ್ಮ ಡಿ ಬಾಸ್ ಬಗ್ಗೆ ಮಾತಾಡಕ್ಕೆ?
ಯಾರು ಅವನು ಡಿ ಬಾಸ್?
ಹಾಂ.
ಯಾರು ಅವನು ಡಿ ಬಾಸ್?
ಯಾವನ ಚಿಕ್ಕ ಮಕ್ಳು ಹೋಗಿ ಕೇಳು, ಡಿ ಬಾಸ್ ಯಾರು ಅಂತ ಹೇಳ್ತಾರೆ. ನೀ ಹೆಂಗ ಮಾತಾಡ್ದೆ ನೀನು?
ಏನು ಡಿ ಬಾಸ್ ಅಂದ್ರೆ ಯಾರು? ಡಿ ಬಾಸ್ ಅಂದ್ರೆ ಯಾರು?
ಏ ವರ್ಷರ ಹೆಂಗ ಮಾತಾಡ್ದೆ ನೀನು ಡಿ ಬಾಸ್ ಬಗ್ಗೆ? ನೀನು ಎಲ್ಲ ಇದೆಯಾ ನೀನು?
ಓ, ಷಂಡ ಬಾಸ ಹಂಗೇಳು. ಬಾಸ್ ಅಂದ್ರೆ
ನೀನು ಗಂಡ ನೀನು ಕಣೋ.
ಹೇಳು. ಡಿ ಬಾಸ್ ಅಲ್ವೋ, ಷಂಡ ಬಾಸ್.
ಏಯ್, ಗಂಡ ಯಾರು ನೀನು? ಹೆಂಡತಿ ಕಳ್ಸ್ಬೇಕು ತೋರಿಸ್ತೀನಿ.
ನೀವೆಲ್ಲ ಹಿಂಗೆ ಹೆಣ್ಣ ನಿಂದನೆ ಮಾಡೋದ್ರಿಂದಾನೇ ಅವನು ಷಂಡ ಬಾಸ್ ಆಗಿದ್ದು.
ಏಯ್, ಸುದೀಪ್ ಬಗ್ಗೆ ಎಲ್ಲ ಹೀರೋ ಬಗ್ಗೆ ಮಾತಾಡ್ತೀಯಲ್ಲ, ಸಂಡ ಅಂತ ಕಳ್ಳು ಥರ ಓಡಾಡ್ತಾ ಇದೀಯ ನೀನು, ಹೆಂಗ ನೀನು? ಹಾಂ.
ನಪುಂಸಕ ಬಾಸವನು, ನಿರ್ಲಿಂಗಿ ಬಾಸು, ನಾಮರ್ದ ಬಾಸು.
ಏಯ್, ನಮ್ಮ ಬಾಸು ಸ್ನಾನ ಮಾಡ್ತಾನಲ್ಲ, ಉದುರೋಯ್ತವೆ. ಎಲ್ಲಿದ್ಯಾ ನೀನು?
ಪಾಪ ಇನ್ನೇನಾಗುತ್ತೋ, ಮಾಡಬಾರ್ದು ಮಾಡಿದ್ರೆ ಎಲ್ಲ ಉದ್ರು.
ಏಯ್, ಬಾರ ಮಂಡ್ಯಕ್ಕೆ ಬಾರ. ಸಾಯ್ತಾ ಇದೀನಿ ಅಂತ ಏನು ಎಲ್ಲ ಹೀರೋಗಳು ಇದು ಮಾಡ್ತಾ ಇದೀಯ ನೀನು?
ಅಲ್ವೋ ಅಲ್ವೋ, ಹೆಂಗೆ ನೀನು ಈ ಹೊಲಸು ಮೇಲೆ ಕೂತ್ಕೊಂಡಿರೋ ಹುಳುಗಳ ತರ ಮಾತಾಡ್ತಿರಲ್ಲೋ, ಆಡ್ತಿರಲ್ಲೋ ನೀವು.
ಏಯ್, ಆಡ್ತಿರಲ್ಲ.
ಹೊಲ್ಸ್ ಮೇಲಿರೋ ಕೂತ್ಕೊಂಡಿರೋ ಹುಳು ಹೇಳತ್ತೆ, ಬಾ ನೋಡ್ಕೋತೀನಿ ನಮ್ಮೂರ್ಗೆ ಅಂತ. ಯಾರು ಹೋಗ್ತಾರ ಹೊಲಸಿಗೆ ಹೇಳು?
ಏಯ್ ಏಯ್, ನೀನ್ ಗಂಡ್ಸಾಗಿರೆ ನೀನು.
ನಿಮಗಂತೂ ಜೀವನನೇ ಹೊಲಸು.
ಏಯ್, ಬಾರ ಮಂಡ್ಯಕ್ಕೆ, ಆಡೋ ಇಕ್ಕಳುಗಳು ಯಾರು ಅಂತ ತೋರಿಸ್ತಾರೆ.
ಮೊನ್ನೆ ತಾನೇ ಮಂಡ್ಯ ಸಂತೆಗೆ ಬಂದಿದ್ದೆ.
ಹಾಂ, ಮಂಡ್ಯಕ್ಕೆ ಬಂದು ಏನು ಮಾಡಿದೆ ನೀನು? ಏನೋ ಮಾತಾಡಿದೆ ನೀನು? ಹಾಂ.
ಏನ್ ಬೇಕಾದ್ರೂ ಮಾತಾಡ್ತೀನಿ ಅನ್ಯಾಯದ ವಿರುದ್ಧ.
ಏಯ್, ಹೇಳ್ತೇನೆ ನೋಡು, ನಮ್ಮ ಡಿ ಬಾಸ್ ಮಾಡಿ ನೀನು ಒಂದು ಚೂರು ಏನೋ ಮಾಡಿದ್ಯಾ ಜನಕ್ಕೆ ಹೆಲ್ಪಲ್ಲಿ?
ಏನೂ ಮಾಡಿಲ್ಲ.
ಮಾಡಿಲ್ಲ. ಅವ್ರ ಅನಾಥಾಶ್ರಮಕ್ಕೆ ಮಕ್ಳುಗಳಿಗೆ ಅಷ್ಟು ಮಾಡ್ತಾವ್ರಲ್ಲ, ನೀನು ಏನಕ್ಕೆ ಸಂಡ ಅಂತ ಇದು ಮಾಡಿದ್ಯಾ ನೀನು? ಡಿ ಬಾಸ್ಗೆ ಸಂಡ ಅಂತ ಏನಕ್ಕೆ ಕಳ್ಸಿದ್ಯಾ ಹೇಳು, ಏನಕ್ಕೆ ಅಂತ?
ಹ್ಮ್
ನೀನು ಎಲ್ಲಿದ್ಯಾ ಹೇಳು ನೀನು?
ಹ್ಮ್
ನಗಿಬೇಡ ನೀನು. ಹಾಂ, ನಮ್ಮ ಬಾಸ್ ಬಗ್ಗೆ ನೀನು ಏನಂತ ಮಾಡಿದ್ಯಾ? ಸಂಡ ಅಂತ ಹಾಕಿದ್ಯಾ, ಏನಕ್ಕೆ ಹಾಕ್ಬೇಕು ನೀನು? ಹಾಂ,
ಇನ್ನೇನಂತ ಹಾಕ್ಬೇಕು?
ನೀನು ವಿಡಿಯೋ ತಿಳ್ಕೊಂಡು ಮಾತಾಡು, ಅವ್ರು ಏನು ಮಾಡವ್ರೆ ಏನು ಅಂತ. ನೀನು ಸುದೀಪ್ ಬಗ್ಗೆನೂ ಮಾತಾಡಿದ್ಯಾ, ಹಾಂ, ಈ ದರ್ಶನ್ ಬಗ್ಗೆನೂ ಮಾತಾಡಿದ್ಯಾ, ಯಶು ಬಗ್ಗೆ ಮಾತಾಡಿದ್ಯಾ. ಬೇಡ, ಅವೆಲ್ಲ ಹೀರೋನೇ ಬೇಡ, ನೀನು ಹೀರೋ ಆಗ್ಬಿಡೋದಕ್ಕೆ. ಹಾಂ, ಏ ನಮ್ಮ ಮಗನೇ ಒಂದು ಮಾತಾಡ್ತೀನಿ ಕೇಳೋ, ನೀನು ನನ್ಕಿಂತ ದೊಡ್ಡವನೇ ನೀನು. ನೀನು ನೀನು ಚಿಕ್ಕ ಮುಚ್ಕ ಮಂಡ್ಯಗೆ ಗಂಡ್ಸಾಗಿರು ಬಾರ ನೀನು. ಇಲ್ಲಿ ಬಂದ್ಬಿಟ್ರೆ ಡಿ ಬಾಸ್ ಪಾನಿಪುರಿ ಯಾರು ಅಂತ ಕೇಳು, ಹೇಳ್ತಾರೆ.
ಆಯ್ತು,
ಮಂಡ್ಯಕ್ಕೆ ಬಂದು ಮಾತಾಡೋ ನೀನು.
ಬಂದು ಬಂದು ಹೋದ್ರು ಮಂಡ್ಯದ ಗಂಡು, ಇನ್ನೇನು ಗಂಡಸು
ಏ ಮಂಡ್ಯದ ಕಣ ರಥ ಸ್ಟಾರ್ ಅಂಬರೀಷ್ ಊರು ಕಣ ಇದು. ಅವ್ರ ಮಗ ದತ್ತು ಪುತ್ರ ಡಿ ಬಾಸ್ ಕಣಲೇ.
ಅಂದ್ರೆ ಅದಕ್ಕೆ ಮುಂಚೆ ಗಂಡಸ್ರೇ ಇರ್ಲಿಲ್ಲ ನಾವು ಮಂಡ್ಯದಲ್ಲಿ.
ಏ ಗಂಡ್ಸುಗಳು ಇದ್ರು ಕಣ, ಗಂಡ್ಸುಗಳು ಇದ್ರು.
ಗಂಡು ಭೂಮಿ ಕಣದು, ಅಲ್ಲಿ ಹುಟ್ಟಿದವರೆಲ್ಲ ಗಂಡಾಗಿರ್ಬೇಕು, ನಿಂತರ ಷಂಡನಾಗಿರ್ಬಾರ್ದು.
ಚಂಡಲ ಕಣ, ಜೊತೆ ಮಣಿ ಕಟ್ಟಿ ಕಣ, ನಿನ್ನಂಗೆ ಉಂಟನಿಲ್ಲ.
ಹೌದಾ? ಇದು ಗಂಡಸ್ತನ 10 ಜನರ ಜೊತೆ ಮಲಗೋದು?
ಏ ನನ್ ಗಂಡಸ್ತನ ನೀನು ತೋರಿಸ್ಬೇಡ, ನಾನು ಎಲ್ಲಿ ತೋರ್ಸ್ಬೇಕಲ್ಲಿ ತೋರಿಸ್ತೀನಿ. ನಮ್ಮ ಬಾಸ್ ಬಗ್ಗೆ ಹಿಂಗೆ ಮಾತಾಡಿದೆ ನೀನು.
ನೀನು ಮಂಡ್ಯದ ಷಂಡ, ನೀನು ಮಂಡ್ಯದ ಗಂಡಲ್ಲ. ಮಂಡ್ಯದ ಹೆಸರು ಹಾಳು ಮಾಡಕ್ ನಿಂತಿರೋ ಷಂಡ್ರು ನೀವೆಲ್ಲ.
ನಾನು ಲೇ ನೀನು ಕಣ ಎಲ್ಲೋ ಎಲ್ಲೋ ಹೋಗಿ ಉಂಟ್ಕೊಂಡು ಮಾಡೋದಲ್ಲ.
ಮಂಡ್ಯ ಮಾಂಡವಿ ಮಹರ್ಷಿಗಳಿಂದ ಉತ್ಪತ್ತಿಯಾದ ಗಂಡು ಭೂಮಿ ಅದು.
ನೀನು ಜಾಸ್ತಿ ಮಾತಾಡಬೇಡ,
ಆ ಗಂಡು ಭೂಮಿಯಲ್ಲಿ ನೀವು ಷಂಡ್ರು ಸೇರ್ಕೊಂಡು ಮಂಡ್ಯದ ಷಂಡರು ಅಂತ ಒಂದು ಪಿಕ್ಚರ್ ಮಾಡು.
ನೀನು ಜಾಸ್ತಿ ಮಾತಾಡಬೇಡ. ನೀನು
ಮಂಡ್ಯದ ಷಂಡ ಆತ ಮಂಡ್ಯದ ಗಂಡು ಅಂತ ಪಿಕ್ಚರ್ ಮಾಡಿದ್ರೆ ನೀನು ಮಂಡ್ಯದ ಷಂಡ ಅಂತ ಒಂದು ಪಿಕ್ಚರ್ ಮಾಡು.
ನೀನು ಏಯ್ ನೀನು ನಮ್ಗಿಂತ ದೊಡ್ಡವರೇ ಇರ್ಬೋದು, ಮರ್ಯಾದೆ ಕೊಡ್ತೀನಿ ಸ್ವಲ್ಪ. ನೀನು ಡಿ ಬಾಸ್ ಬಂದ್ಬಿಟ್ಟು ಅಭಿಮಾನಿ ಭಾರಿ ಕಷ್ಟ ಹೇಳ್ಕೊ.
ಮಂಡ್ಯ ಮಾನ ಕಳಿಬೇಡಿ ನೀವು. ಮಂಡ್ಯ ಮಾಂಡವಿ ಮಹರ್ಷಿಗಳ ಗಂಡು ಭೂಮಿ ಅದು. ಅದರ ಮಾನ ಕಳಿದೆ ನೀವು ಮರ್ಯಾದೆಯಿಂದ ಬದುಕಿ, ಇಲ್ಲಾಂದ್ರೆ ಆ ಊರು ಬಿಟ್ಬಿಟ್ಟಿ ನೀವು.
ಹಾಂ
ಷಂಡ್ರು ನೀವು.
ಏಯ್ ಮಂಡ್ಯಕ್ಕೆ ಬಂದರೆ ಇಲ್ಲಿ ನೀರು ಕೇಳಿದ್ರೆ ಕಬ್ಬಿನಲ್ಲಿ ಕೊಡ್ತೀವಿ ನಾವು, ಅನ್ನ ಕೊಡ್ತೀವಿ ನಾವು.
ಕಂಡವ್ರ ಅಮ್ಮ ಅಪ್ಪನ ಬೈಯಲ್ವೋ?
ನೀನು
ಅಮ್ಮ ಅಕ್ಕನ ಬೈಯಲ್ಲ.
ಅಲ್ಲ
ನೀರ್ ಕೊಟ್ರೆ ಏನ್ ಕೊಡ್ತೀರಿ ನೀವು?
ಏಯ್ ಇಲ್ಲಿ ಬಂದ್ರೆ ಮಂಡ್ಯಕ್ಕೆ ಹೆಂಗ್ ನಾವು ಬಾ, ಮಂಡ್ಯಕ್ಕೆ ಹೆಂಗೆ ಅಂತ ತೋರಿಸ್ತೀವಿ ನಾವು ಏನು ಅಂತ.
ನೀರ್ ಕೊಟ್ಟಿದ್ದಕ್ಕೆ ಇವತ್ತು.
ನೀನು ಹೆಂಗೆ ಮಾತಾಡಿದ್ರೆ ತಂಡ ಅಂತ ಡಿ ಬಾಸ್ ಅವರು.
ಆಯ್ತು, ಈ ನಂಬರ್ ಸ್ಟೋರ್ ಮಾಡ್ಕೋತೀನಿ, ಮಂಡ್ಯಕ್ಕೆ ಬಂದು ಫೋನ್ ಮಾಡ್ತೀನಿ. ಇಡು ಫೋನ್, ಇಡು ಫೋನ್, ಇಡು ಫೋನು.
ಹ್ಞೂ ಮಾಡು, ಆಯಿತು ಮಾಡ್ಕೊ. ಹಾಂ ಆಯಿತು ಆಯಿತು ಮಾಡು.